ಶರೀರಕ್ಕೆ ತುರಿಕೆ ಬರುವುದರ ಕಾರಣ ಏನು ಮತ್ತು ಅದಕ್ಕೆ ಉಪಾಯವೇನು? ಶರೀರಕ್ಕೆ ತುರಿಕೆ ಬರುವುದು ಅಂದರೆ ಚರ್ಮಕ್ಕೆ ಬರುವ ಒಂದು ಅಸ್ವಸ್ಥತೆ ಆಗಿದೆ. ತುರಿಕೆ ವಿವಿಧ ಕಾರಣಗಳಿಂದ ಬರುತ್ತೆ. ತುರಿಕೆ ಬರುವುದರ ಕಾರಣ ಮತ್ತು ಅವುಗಳ ಪರಿಹಾರವನ್ನ ತಿಳಿದುಕೊಳ್ಳೋಣ. ತುರಿಕೆ ಬರಲು ಕಾರಣಗಳು: ಪಿತ್ತ. ಬಹಳಷ್ಟು ಸಲ ನಮಗೆ ಪಿತ್ತದಿಂದ ತುರಿಕೆ ಬರುತ್ತೆ. ಯಾವಾಗ ನಮ್ಮ ರಕ್ತದಲ್ಲಿ ಪಿತ್ತದ ಪ್ರಮಾಣ ಹೆಚ್ಚಾಗುತ್ತೋ ಆಗ ನಮ್ಮ ದೇಹಕ್ಕೆ ತುರಿಕೆ ಆರಂಭ ಆಗುತ್ತೆ. ಇನ್ನು ಚರ್ಮ ರೋಗ, ಚರ್ಮಕ್ಕೆ ತೀವ್ರ ತುರಿಕೆ ಬರುವುದು ಮತ್ತು ಚರ್ಮ ಒಣಗುವುದು. ಇನ್ನು ಸೋರೈಸಿಸ್. ಸೋರೈಸಿಸ್ ಇದು ತೀವ್ರ ದಾಹಕ, ದೀರ್ಘಕಾಲ ಗುಣವಾಗದಿರುವ ಮತ್ತು ಸಾಂಕ್ರಾಮಿಕವಲ್ಲದ ಚರ್ಮ ರೋಗವಾಗಿದೆ. ಇನ್ನು ಅಲರ್ಜಿ, ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿ ಅತಿ ಸಂವೇದನಾಶೀಲವಾಗುವ ಒಂದು ಅವ್ಯವಸ್ಥೆ, ಅದಕ್ಕೆ ಅಲರ್ಜಿ ಅಂತ ಹೇಳ್ತೇವೆ. ಯಾವುದಾದರೊಂದು ಔಷಧಿಯು ಅಲರ್ಜಿಯಿಂದಲೇ ಚರ್ಮ ತುರಿಸುತ್ತೆ. ಇನ್ನು ಸೊಳ್ಳೆ ಅಥವಾ ಯಾವುದಾದರೊಂದು ಕೀಟ ಕಚ್ಚುವುದು, ಇನ್ನು ಫಂಗಸ್ ಅಥವಾ ಬ್ಯಾಕ್ಟೀರಿಯಾಗಳಿಂದ, ಮಾನಸಿಕ ಒತ್ತಡದಿಂದ ಚರ್ಮ ಶುಷ್ಕವಾಗಿರುವುದು, ತುಂಬ ಬಿಸಿ ನೀರಿನಿಂದ ಸ್ನಾನ ಮಾಡುವುದು ಒಳ್ಳೆಯದು. ಇದಕ್ಕೆ ಉಪಾಯ ಪುನರ್ಪುಳಿಯ ನೀರನ್ನು ಕುಡಿಯಬೇಕು ಮತ್ತು ಅದನ್ನ ಕೈಗಳಿಗೆ ಮತ್ತು ಕಾಲುಗಳಿಗೆ ಹಚ್ಚುವುದು. ಇದರಿಂದ ತುರಿಕೆ ತಕ್ಷಣ ಕಡಿಮೆ ಆಗುತ್ತೆ. ಮತ್ತೆ ನೆಲ್ಲಿಕಾಯಿ ಮತ್ತು ಶುಂಠಿಯ ಚೂರ್ಣವನ್ನ ಮಿಶ್ರಣ ಮಾಡಿ ನೀರಿನೊಂದಿಗೆ ಸೇವಿಸುವುದು. ಐವತ್ತು ಗ್ರಾಂ ನೆಲ್ಲಿಕಾಯಿಯ ಚೂರ್ಣವನ್ನ ಚಹಾದ ಕಾಲು ಚಮಚ ಶುಂಠಿಯ ಚೂರ್ಣವನ್ನ ಹಾಕಿ ಅದನ್ನ ಒಟ್ಟಿಗೆ ಸೇರಿಸಿಡಬೇಕು. ಇದನ್ನು ಚಹಾದ ಒಂದು ಚಮಚದಷ್ಟು ಮಿಶ್ರಣ ಮಾಡಿ ಒಂದು ಲೋಟ ನೀರಿನಲ್ಲಿ ಇಡೀ ರಾತ್ರಿ ನೆನೆಸಿಡಬೇಕು. ಆ ನೀರನ್ನ ಬೆಳಿಗ್ಗೆ ಚಮಚದಿಂದ ಅಲುಗಾಡಿಸಿ ಮತ್ತು ಸೋಸಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಕು. ಈ ಉಪಾಯವನ್ನ ಇಪ್ಪತ್ತೊಂದು ದಿನಗಳವರೆಗೆ ಮಾಡಬೇಕು. ಇನ್ನು ಚರ್ಮ ರೋಗ ವಾಸಿಯಾಗಲು ದೇಹ ಶುದ್ಧಿ ಮಾಡುವುದು ಅತಿ ಅವಶ್ಯಕ. ಅದಕ್ಕಾಗಿ ಚಹಾದ ಒಂದು ಚಮಚದಷ್ಟು ತ್ರಿಫಲಾ ಚೂರ್ಣ ಮತ್ತು ತಿಂಡಿಯನ್ನು ತಿನ್ನುವ ಒಂದು ಚಮಚ ತುಪ್ಪವನ್ನ ಪ್ರತಿದಿನ ರಾತ್ರಿ ಮಲಗುವಾಗ ಹಾಗೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಉಗುರು ಬೆಚ್ಚಿನ ನೀರಿನೊಂದಿಗೆ ಕುಡಿಯಬೇಕು. ಇದನ್ನ ಪ್ರಾರಂಭಿಸಿದ ನಂತರ ಮರುದಿನದಿಂದ ಎರಡು ದಿನ ಉಪವಾಸ ಮಾಡಬೇಕು. ಇದರಲ್ಲಿ ನಾವು ಮಜ್ಜಿಗೆ, ಹಾಲು, ಹೆಸರು ಕಾಳಿನ ನೀರು ಅಥವಾ ಸಾಮಾನ್ಯ ನೀರು ಕೂಡ ಕುಡಿಬಹುದು. ಮುಂದಿನ ಎರಡು ದಿನ ಎರಡು ಸಮಯದಲ್ಲಿ ಅಂದ್ರೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮತ್ತು ಸಾಯಂಕಾಲ ಏಳು ಗಂಟೆಗೆ ಹೆಸರು ಕಾಳಿನ ಕಿಚಡಿ ಮತ್ತು ನಂತರ ಮುಂದಿನ ಮೂರು ದಿನ ಮೇಲಿನ ಎಲ್ಲ ಸಮಯದಲ್ಲೂ ಕೂಡ ಪಲ್ಯ ರೊಟ್ಟಿಯನ್ನ ತಿನ್ನಬೇಕು. ಇನ್ನು ಶರೀರಕ್ಕೆ ಅಪಾಯವಾಗುವ ಪದಾರ್ಥಗಳನ್ನ ತಿನ್ನಬಾರ್ದು. ನಮ್ಮ ದೇಹಕ್ಕೆ ಯಾವ ಪದಾರ್ಥಗಳ ಅಲರ್ಜಿ ಇದೆ ಎನ್ನುವುದನ್ನು ಹುಡುಕಿ ಆ ಪದಾರ್ಥಗಳ ತಿನ್ನುವುದನ್ನು ತಪ್ಪಿಸಬೇಕು. ಅಥವಾ ಚರ್ಮಕ್ಕೆ ಕ್ರೀಮ್ ಇತ್ಯಾದಿ ಹಚ್ಚುತ್ತಾ ಇದ್ರೆ ಅದನ್ನು ಕೂಡ ತಪ್ಪಿಸಬೇಕು. ಔಷಧಿಗಳಲ್ಲಿನ ಘಟಕಗಳ ಅಲರ್ಜಿ ಇದ್ರೆ ಆಧುನಿಕ ವೈದ್ಯರ ಬಳಿ ಹೋದಾಗ ಅವರಿಗೆ ಅದರ ಬಗ್ಗೆ ಮೊದಲೇ ತಿಳಿದಿರುತ್ತೆ. ಇನ್ನು ಸೊಳ್ಳೆ ಅಥವಾ ಕೀಟಗಳಿಂದ ರಕ್ಷಿಸಲು ಸೊಳ್ಳೆ ಪರದೆಯನ್ನ ಉಪಯೋಗಿಸಬೇಕು. ಮಾನಸಿಕ ಒತ್ತಡವನ್ನ ದೂರಗೊಳಿಸಲು ಧ್ಯಾನ ಪ್ರಾಣಾಯಾಮಗಳನ್ನ ಮಾಡುವಂಥದ್ದು ಬಹಳ ಉತ್ತಮ.